ರಶ್ಮಿ, ಹೊರಗಡೆ ನಿನ್ನ ಕರ್ಕೊಂಡ್ ಬಂದೀನಿ, ಆರಾಮಾಗಿ ನೋಡ್ಕೊಂಡು ಇರೋದ್ ಬಿಟ್ಟು ಬರೀ ವಿಡಿಯೋ ಮಾಡಕತ್ತಿಲ್ಲ. ಹಾ ಬಿಡು ಅದನ್ನೆಲ್ಲ, ನೋಡು ಪ್ರಕೃತಿ ಸೌಂದರ್ಯ ನೋಡು.
ಅಯ್ಯೋ ಇರಿ, ನಿಮ್ಗೇನು ಗೊತ್ತೈತಿ, ಎಲ್ಲ ವಿಡಿಯೋ ಅದು ಮಾಡ್ಕೊಂಡು ನಮ್ಮ ಮನೆಯನ್ನವರಿಗೆ ಕಳಿಸ್ತೀನಿ. ಹ್ಞೂ ಆಮೇಲೆ ನಮ್ಮ ಗೆಳತಿಯರಿಗೆಲ್ಲ ಕಳಿಸ್ತೀನಿ. ಅವರೆಲ್ಲ ನೋಡು, ವಾ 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 ರಶ್ಮಿ ನೋಡಿ ವಾ ಕಾಶ್ಮೀರದಾಗ ಹೋದಳು, ಇಂತಿಂಥ ಜಾಗ ನೋಡ್ಯಾಳ ಅಂತೇಳಿ ಹೊಟ್ಟೆ ಉರಿ ಪಟ್ಕೊಂತಾರೆ. ಹಂಗ ನಿಮ್ಮ ಅಣ್ಣನ ಹೆಂಡತಿಗೂ ಒಂದಿಷ್ಟು ಫೋಟೋ ಕಳಿಸ್ತೀನಿ.
ನಾವು ಇಲ್ಲಿ ಇಬ್ರು ಒಟ್ಟಿಗೆ ಕಾಲ ಕಳಿಬೇಕಂತ ಕರ್ಕೊಂಡ್ ಬಂದ್ರ ನೀ ಬರೀ ಫೋಟೋ ವಿಡಿಯೋ ಮಾಡ್ತಿಲ್ಲ. ಇಷ್ಟ್ರ ಮಟ್ಟಿಗೆ ಸರಿ, ಯಾರೋ ನೋಡ್ಲಿ ಅಂತ ಫೋಟೋ ತಕ್ಕೊಳೋದು, ಹಾ ಇದೆಲ್ಲ ಮಾಡಬಾರ್ದು. ಯಾರ್ದೋ ಹೊಟ್ಟಿ ಉರ್ಸಾಕಂತೇಳಿ ವಿಡಿಯೋ ಮಾಡ್ಕೊಳೋದು ಇದೆಲ್ಲ ಚಂದನ. ನೋಡು, ನಮಗೋಸ್ಕರ ನಾವು ಬದುಕಬೇಕು. ನೋಡು, ಸಿಕ್ಕಿರುವಂತ ಸಮಯನ ಸದುಪಯೋಗ ಪಡಿಸ್ಕೋಬೇಕು.
ಏ ನಿಮ್ಮ ಕಂತೆ ಪುರಾಣ ಸಾಕು ರೀ, ನೀವು ತಬರ್ರಿ ಇಲ್ಲಿ. ಹ್ಞೂ ನಂಗೆ ಸರಿ ಕಾಣವಲ್ದ, ಈ ಲತಾ ಹತ್ರ ಬರ್ರಿ.
ಅಲ್ಲ, ನಾನು ಅವ್ರ ಮಗ್ಳಿಗೆ ಕೂಡೋದು ಸರಿ ಅನ್ಸಂಗಿಲ್ಲ, ಬೇಡ ಬಾ, ನಾ ಆಯ್ತಾ ಕೂಡ್ತೀನಿ.
ಅದ್ಯಾಕೆ ಸರಿ ಅನ್ಸಂಗಿಲ್ಲ, ನಾನೇ ಹೇಳಕತ್ತೀನಿ, ಸುಮ್ಮನೆ ಯಾಕೆ ಕುಂದಿರ್ಬಾರ್ದು ನೀವು, ಸುಮ್ಮನೆ ಎಂತ ಚಂದ ವಿಡಿಯೋ ಮಾಡ್ಕೊಳಕತ್ತೀನಿ, ಇವ್ರದೊಂದು ಕಾಟನ ನಮ್ಗೆ.
ಅಯ್ಯೋ ದೇವ್ರೆ, ನಾ ಬ್ಯಾಡ ಅನ್ನೋ ಕಲೆ ಇದನ್ನ ಹಾ ಟಪ್ಗಿ ತಗೊಂಡಿ ಅಷ್ಟು ರೊಕ್ಕ ಕೊಟ್ಟು ಏಟ್ ಹೇಳಿದ್ರು ಕೇಳಂಗಿಲ್ಲಲ್ಲ, ಕೆಟ್ಟ ಮಂಡ್ಯದಿ ನೋಡು ನೀನು.
ನೀವು ಹತ್ತತ್ತ ಸರ್ ಕುಂದ್ರಿ, ಗಾ ಅಲ್ಲಿ ಹಿಂದಿಂದೆಲ್ಲ ಚಂದ ಕಾಣಂಗಿಲ್ಲ, ನೀವು ಹತ್ತತ್ತ ಸರ್ ಕುಂದ್ರಿ, ನಾವು ವಿಡಿಯೋ ಎಲ್ಲ ಮಾಡ್ಕೋಬೇಕು. ರಶ್ಮಿ ಅವರಿಗೆ ಜಾಸ್ತಿ ಫೋಟೋ ಹುಚ್ಚ ಅನ್ಸುತ್ತಲ್ಲ?
ಜಾಸ್ತಿ ಅಲ್ರಿ, ಪೂರ್ತಿ ಹುಚ್ಚೈತಿ. ನೀವು ಫೋಟೋಸ್ ಎಲ್ಲ ತಕೊಂಡಂಗಿಲ್ಲ?
ಅಯ್ಯೋ ಫೋಟೋ ಎಲ್ಲ ಆಮೇಲೆ ತಕೊಂಡ್ರಾಯ್ತು ರೀ. ಮೊದ್ಲೇಕ ನೇಚರ್ನ ಕಣ್ಣಿಲೆ ಸವಿಬೇಕು, ಆ ಮನ್ಸಿಗೆ ಆನಂದ ಆಗ್ಬೇಕು. ಎದಕ್ಕೆ ಬಂದಿರ್ತೀವಿ ನಾವು ಹೊರಗಡೆ, ಮನ್ಸಿಗೆ ನೆಮ್ಮದಿ ಸಿಗ್ಲಿ ಅಂತ ಹೇಳೆಲ್ಲ ನೋಡಕ ಅಂತ ಬಂದಿರ್ತೀವಿ. ಅದು ಬಿಟ್ಟು ಅವನ್ನೆಲ್ಲ ಫೋಟೋ ಗೀಟೋ ತಕ್ಕೊಂಡು ಆ ನಾವು ಆ ಫೋಟೋ ತಕ್ಕೊಂಡು ಹುಚ್ಚಿನ್ಯಾಗ ಆ ಪ್ರಕೃತಿ ಸೌಂದರ್ಯನ ಸವಿದಿರಂಗಿಲ್ಲ.
ನೀವು ಹೇಳೋದು ಕರೆ ನೋಡ್ರಿ, ನನಗೂ ಹಂಗೆ ಇಷ್ಟ ಇಲ್ಲ ನೋಡ್ರಿ. ನಾ ಒಟ್ಟ ಫೋಟೋ ತಕೊಂಡಂಗಿಲ್ರಿ, ಏನೋ ಒಂದು ಅಪರೂಪಕ್ಕೆ ಒಂದ್ ಎರಡು ತಗೋತೀನಿ. ಮೂರ್ ಹೊತ್ತು ಬರೀ ವಿಡಿಯೋ ಫೋಟೋ ಮಾಡ್ಕೊಳೋದು ಅದೆಲ್ಲ ಮಾಡಂಗಿಲ್ಲ. ಯಾಕೆ ಹೇಳು, ಹೊರಗೆ ಬಂದಿರ್ತೀವಿ ಅಂದ್ರೆ ಅದನ್ನ ಅನುಭವಿಸ್ಬೇಕು. ಬರೀ ಫೋಟೋ ಅದನ್ನ ತಕೊಂಡ್ ಹೊತ್ತಿಗೆ ಆ ನಾವು ಕಳ್ಕೊಂಡ್ಬಿಡ್ತೀವಿ, ಅಮೂಲ್ಯವಾದ ಸಮಯನ ಕಳ್ಕೊಂಡ್ಬಿಡ್ತೀವಿ.
<laughs> ಹೌದು, ಆಲ್ಮೋಸ್ಟ್ ಆಲ್ ನನ್ನ ನಿಮ್ಮ ಬಿಹೇವಿಯರ್ಸ್ ಸೇಮ್ ಅದಾವ ನೋಡ್ರಿ. ರೀ ಇನ್ನೊಂದ್ ಸ್ವಲ್ಪ ಹತ್ತತ್ತ ಸರಿ ನೀವು ಅಲ್ಲೇನ, ಅದು ಬ್ಯಾಕ್ ಸೈಡ್ ಎಲ್ಲ ಚೆನ್ನಾಗಿ ಬರಂಗಿಲ್ಲ, ಬರೀ ನಿಮ್ಮ ತಲೆನ ಕಾಣಕತ್ತೈತಿ. ಸರಿ ಅತ್ತಾಗ. ಅಯ್ಯೋ ಪಾಪ ಅವರು ಅಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಳಕತ್ತಾರ, ಬಟ್ ನೀವು ಇತ್ತ ಕೂಡ ಬರ್ರಿ, ಪರವಾಗಿಲ್ಲ ಬರ್ರಿ ಚಂದ್ರು. ಹ್ಮ್ ಈಗ ನೋಡು ಹಿಂದಿಂದೆಲ್ಲ ನೇಚರ್ ಎಷ್ಟು ಚಂದ ಬರ್ತೈತಿ. ಇವ್ರಿಗೆ ಅಂಕರು ಟೇಸ್ಟೇ ಇಲ್ಲ, ಒಂದು ಫೋಟೋ ತಕ್ಕೊಳೋದಿಲ್ಲ, ಒಂದೇನಿಲ್ಲ, ಸುಮ್ಮನೆ ಉದ್ದಕ್ಕೆ ಕರ್ಕೊಂಡ್ ಬರೋದು, ಹಳೆ ಉದ್ದಕ್ಕೆ ಕರ್ಕೊಂಡು ಹೋಗೋದು.
ಇದೇನಪ್ಪ ಈಕಿ ಆಂಟಿ ಕುಂದ್ರ ಒಳಗೆ ಎದಿ ಡಬ್ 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 ಬಡ್ಕೊಳಕತ್ತೈತ್ಲ. ಈಕಿಯು ನಾನು ಆ ಟೇಸ್ಟ್ ಸೇಮ್ ಅದಾವ. ಎಂತ ಹುಡುಗಿನ ನಾನು ಸಿಕ್ಕಿದ್ರೆ ಚಲೋ ಆಕಿತ್ತು. ನೀವ್ ಯಾಕಲ್ಲಿ ಅದು ಕ್ಯಾಪ್ ತಗೊಲಿಲ್ಲ?
ನನಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ಲ. ಒಂದ್ಸತಿ ತಗೋತೀವಿ ಮತ್ತೆ ಅವನ್ನ ಮೂಲಿ ಒಗೆದು ಬಿಡ್ತೀವಿ, ಏನು ಹೊಳಮಳ ಹಾಕೋತೀವಿ ರೀ, ಅದಕ್ಕೆ ತಗೊಲಿಲ್ಲ ಚಂದ್ರು ಅವರೇ.
ನಿಮ್ಮ ತಾಯಿ ಅವ್ರನ್ನ ಕರ್ಕೊಂಡ್ ಬರ್ಬೋದಿತ್ತು ನೀವು.
ಅವ್ರಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೆ ಕರ್ಕೊಂಡು ಬರಲಿಲ್ಲ. ಮತ್ತೆ ಇನ್ನೊಂದ್ಸತಿ ಬ ಬರೋ ಮುಂದಾಗ ಕರ್ಕೊಂಡು ಬರ್ತೀನಿ. ಆಮೇಲೆ ನಾನು ಒಲ್ಲೆ ಅವ್ರಿಗೆ ಹಿಂಗೆ ಅಡ್ಡಾಡಕದು ಒಲ್ಲೆ ಅಂತಾರೆ. ಅಣ್ಣ ನೋಡಿದ್ರೆ ಫುಲ್ಲು ಬ್ಯುಸಿ, ಒಂದಿನ ರಜಾ ಇದ್ರು ಕರ್ಕೊಂಡು ಹೋಗು ಅಂತಂದ್ರೆ ಏ ಹೋಗು ಅಂತೇಳಿ ಈ ಥರ ನೆಗ್ಲೆಕ್ಟ್ ಮಾಡಿಬಿಡ್ತಾನೆ. ಕರೆ ಅಂದ್ರೆ ನೀವೆಲ್ಲ ನನ್ಗೆ ಅದು ನೀವಿಬ್ರು ಗಂಡ ಹೆಂಡತಿ ನಡುವ ನಾನು ಕರ್ಕೊಂಡು ಬಂದ್ರಲ್ಲ, ತುಂಬ thanks ರೀ. ಯಾರು ಈ ಥರ ಗಂಡ ಹೆಂಡತಿ ನಡುವ ಹಾಂ ಆ್ಯಕ್ಚುಲಿ ನಾನು ಬರಬಾರ್ದಿತ್ತು.
ನೀವು ಅದೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ಹ್ಮ್, ಈ ಮ್ಯಾಗಿದ್ದ ನಮ್ ಕೂಡ ಬರ್ರಿ, ಅದೇನಿಲ್ಲ.
ವಾವ್, ಈ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗೈತಿ. Thanks ರೀ ಚಂದ್ರು ಅವರೇ, ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ. ಇಲ್ಲ ಅಂದ್ರೆ ಸುಮ್ಮನೆ ನಾನು ಜಮ್ಮು ಕಾಶ್ಮೀರಕ್ಕೆ ಬಂದೀನಿ ಅನ್ನೋದು ಒಟ್ಟೆ ಹೆಸರಾಗ್ತಿತ್ತು. ನಮ್ಮಣ್ಣ ಮಾತ್ರ ಇದನ್ನ ಯಾವುದು ತೋರಿಸ್ತಾನೆ ಇರಲಿಲ್ಲ.
ಅದ್ರಾಗೆಲ್ಲ thanks ಏನೈತ್ರಿ.
ಸರಿ ಸರಿ, ನಾನು ಇದನ್ನೆಲ್ಲ ವಿಡಿಯೋ ಮಾಡ್ತೀನಂತೆ, ನೀವು ಒಂದಿಟ್ಟು ಸರಿ ಆ, ಆ, ರೀ ನೀವು ಆ, ಲೀಲಾ ಅವ್ರ ಜೊತೆ ಮಾತಾಡ್ತೀರಿ, ನಾ ಎಲ್ಲ ವಿಡಿಯೋ ಮಾಡ್ಕೊಂಬರ್ತೀನಿ. ಎಷ್ಟು ಚಂದ ಐತಿ ನೋಡು. ಈ ವಿಡಿಯೋ ಎಲ್ಲ ಮಾಡಿ ನಾನು ಇದ್ರಾಗ ಫೋಟೋ ತಕೊಂತೀನಿ. ಎಲ್ಲಾನು ಆ ಪ್ರೇಮಿಗೆ, ಆ ಶಂಕರಿಗೆ, ಆ ಎಲ್ಲರಿಗೂ ಕಳಿಸ್ತೀನಿ. ಆಕೆ ಸ್ನೇಹಿ ಎಷ್ಟು ದಿಮಾಕ ಮಾಡ್ತಿದ್ಲ. ಹಾ, ಬರೀ ದಿಲ್ಲಿ ಹೋಗಿ ಅಯ್ಯೋ ನಾ I mean Delhi ಅಂತೆ ಹಾಕಿದ್ಲ. ಈಗ ನಾನು ಸ್ಟೇಟಸ್ ಹಾಕಿ ನೋಡಕಂತೆ, I mean Jammu Kashmir ಅಂತ ಹಾಕಿದ್ ನಾನು. ಪಿಸರಿ ಹಾ ಒಣ ದಿಮಾಕ್ ಮಾಡ್ತಿದ್ಲ. ಹ್ಮ್ ಹ್ಮ್ ಇದೆಲ್ಲ ಚಂದ ಬರ್ತೈತಿ. ಹಾ, ನಮ್ಮ ಇವ್ರ ಅಂಕ್ರು ಹೊಟ್ಟಿ ಉರಿ ಪಟ್ಕೊಂತಾರೆ, ನಮ್ಮ paaru ನಮ್ಮ ಆ, ಚೈತ್ರಿ ಹುರ್ಕೋಬ ಕೊಟ್ರು ನಾನು ನೋಡಿ. Wow, so beautiful. ಈ ನೇಚರ್ ಮುಂದೆ ಯಾವುದು ಬೇಡ ಅನ್ಸ್ಬಿಡ್ತೈತೆ ನೋಡ್ರಿ ಚಂದ್ರ ಅವ್ರ. ನನಗಂಕ್ರು ನೇಚರ್ ಅಂದ್ರೆ ಭಾಳ ಇಷ್ಟ.
ಏ ಆತ ದೂರ ಹೋಗಕ್ ಹೋಗ್ಬೇಡ.
ನನಗೆ ಗೊತ್ತೈತಾಳ್ರಿ.
ಅಂದಂಗ ನೀವು ಏನ್ ಓದಿರೋದು?
ನಂದ ಡಿಗ್ರಿ ಕಂಪ್ಲೀಟ್ ಆಗೈತಿ. ಮುಂದೆ ಓದ್ಬೇಕಂತ ಅನ್ಕೊಂಡೆ. ಆ, ಅಣ್ಣ ಓದೋದು ಬೇಡ ಅಂತೇಳಿ ಅಂತಂತಾನ. ಅದ ನಮ್ಮ ಅತ್ತಿಗೆ ಬಿಡ್ಬೇಕಲ್ಲ, ಅತ್ತಿಗೆ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಾನ, ಹಿಂಗಾಗಿ ಬೇಡ ಅಂತಂದ ಸುಮ್ಮನೆ ಬಿಟ್ಬಿಟ್ಟೆ. ನನಗೂ ಮುಂದೆ ಓದ್ಬೇಕಂತ ಭಾಳ ಆಸೆ ಇತ್ತು ರೀ.
ನೀವು ಎಲ್ಲಾದ್ರೂ ಜಾಬ್ ಮಾಡ್ಕೊಂಡು ಹಾ ಓದ್ಬೋದಿತ್ತು.
ನಮ್ಮಣ್ಣ ಒಂಥರ ವಿಚಿತ್ರ ಆಗಿದಾನ್ರಿ. ಎಲ್ಲಿ ಅವನಕಿನ್ನ ನಾನು ಮುಂದೆ ಹೋಗ್ತೀನೋ ಅಂತೇಳಿ ಹಾಂ ನನ್ನ ಓದಾಕ್ನೂ ಬಿಡ್ತಾ ಇಲ್ಲ, ನನ್ನ ಎಲ್ಲಿ ಕೆಲ್ಸಕ್ಕೂ ಕಳಿಸ್ತಾ ಇಲ್ಲ. ಆ ಗೌರ್ಮೆಂಟ್ ಜಾಬ್ ಅಪ್ಲೈ ಮಾಡ್ಬೇಕಂದ್ರೆ ಅದಕ್ಕೂ ಬಿಡ್ತಾ ಇಲ್ಲ. ಇಂಥವನದ ನಮ್ಮಣ್ಣ. ಯಾ ತಂಗಿಗೂ ಇಂಥ ಅಣ್ಣ ಇರೋದು ಬೇಡ.
ಅಲ್ಲ, ಎಲ್ಲ ನಾಲೆಜ್ ಇತ್ಕೊಂಡು ಹಿಂಗ್ಯಾಕ್ ಮಾಡ್ತಾರ? ಅಲ್ಲ, ನೀವು ಓದಿ ಮುಂದಕ್ಕೆ ಹೋದ್ರ ಅವ್ರಿಗೇನ್ ಕಷ್ಟ?
ಮದುವೆ ಆಕಿಂತ ಮುಂಚೆ ನಮ್ಮಣ್ಣ ನನ್ನ ಮೇಲೆ ಬಹಳ ಪ್ರೀತಿ ಇದ್ನ. ಅಣ್ಣನ ಮದುವೆ ಆದಮೇಲೆ ನಮ್ಮ ಅತ್ತಿಗೆ ಬಂದಮೇಲೆ ಹಾಂ ಇರ್ತಾವಲ್ರಿ ಮನ್ಯಾಗ, ಆಕೆಗೆ ನನ್ನ ಕಂಡ್ರೆ ಅಷ್ಟೇ ಕಷ್ಟ, ಸ್ವಲ್ಪ ಜಲಸ್ಸು. ಹಿಂಗಾಗಿ ನಮ್ಮ ಅತ್ತಿಗೆ ಹೇಳ್ದಂಗೆ ಕೇಳ್ತಾನ, ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದಾರೆ. ಏನು ಮಾಡೋಕ್ಕಾಗಂಗಿಲ್ಲ. ಈಗೆಲ್ಲ ನಾನು ಅಮ್ಮ ಆಮ್, ಅಣ್ಣನ ಕೈಗೊಂಬೆಗಳು. ಅಣ್ಣ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ಬೇಕು. ಈಗ ನೋಡ್ರಿ, ನಾನು ಇಲ್ಲಿ ಬಂದೀನಿ. ಆ, ಬಂದಾದ್ಮೇಲೆ ಒಂದು ದಿನ ನಮ್ಮನ್ನು ಹೊರಗೆ ಇಲ್ಲಿ ಕರ್ಕೊಂಡು ಹೋಗಿಲ್ಲ. ನಮ್ಮ ತಾಯಿ ಅಂಕರು ಏಜ್ ಆಗೈತೆ ಬಿಡು ಹೋಗಲಿ, ಬಟ್ ನನ್ನ ಒಂದಿನ ಏನಾದರೂ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಿಲ್ಲ, ಒಂದಿನ ಕರ್ಕೊಂಡು ಹೋಗಂಗಿಲ್ಲ. ಇನ್ನೂ ಪುಣ್ಯ ಇವರು ರಶ್ಮಿ ಅವ್ರ ಜೊತೆ ಹೋಗಿ ಬರ್ತೀನಿ ಅಂದಿದ್ದಕ್ಕೆ ಯಾಕೋ ಹಾಂ ಪರವಾಗಿಲ್ಲ ಹೋಗ್ಬಾ ಅಂತ ಹೇಳ್ದ. ಕೈಯಲ್ಲಿ ಒಂದು ರೂಪಾಯಿ ಕೊಡಲ್ಲ ಹಾಂ ಅಂತ ಮನುಷ್ಯ ಅವನು. ಹ್ಞೂ ಎಲ್ಲರದು ಒಂಥರ ಇರುತ್ತಲ್ರಿ, ನಂದು ಒಂಥರ ಲೈಫ್ ನೋಡ್ರಿ.
ಪಾಪ ನಿಮ್ ನೋಡಿದ್ರೆ ಭಾಳ ಬೇಜಾರು ಅನ್ಸುತ್ತೆ. ನಿಮ್ಗೆ ಹಂಗೆ ಏನಾರ ಹೆಲ್ಪ್ ಬೇಕಾಗಿತ್ತಂದ್ರ ಹ್ಮ್, ಸಂಕೋಚ ಇಲ್ಲಾರ್ದ ನಾನು ಕೇಳ್ರಿ, ನಾ ಅದೇ ನಿಮ್ಮ ಜೊತೆ.
Thank you so much. ನನಗೆ ಒಳ್ಳೆ ಸಂಬಂಧ ಬಂದ್ರೂ ನಮ್ಮ ಅಣ್ಣ ಮದುವೆ ಮಾಡ್ಕೊಡ್ತಾ ಇಲ್ಲ.
ಏನು ಮಾಡೋದ್ರಿ, ನಾನು ಆಲ್ಮೋಸ್ಟ್ ಅಲ್ಲಿ ಯಾರ ಹತ್ರನೂ ಇಂಥ ವಿಷಯ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಅದೇನೋ ನಿಮ್ಮನ್ನ ನೋಡೋಣ, ನನಗೆ ನಿಮ್ಮ ಹತ್ರ ಎಲ್ಲ ಹೇಳ್ಕೊಬೇಕಂತ ಅನಿಸ್ತು. ನನಗೂ ನನ್ನ ನನ್ನದೇ ಆದಂಥ ಕನಸುಗಳದಾವು. ಹಾಂ, ಅದೆಲ್ಲ ನಮ್ಮ ಅಣ್ಣಗ ಬರೋದೇ ಇಲ್ಲ. <laughs> ಅಂದರೆ ನಮ್ಮ ಅಪ್ಪಾಜಿ ನನ್ನ ಹೆಸರಲ್ಲಿ ಆಸ್ತಿ ಮಾಡಿಟ್ಟಾರ, ಅದಟ್ಟು ಆಸ್ತಿ ತಾನ ಅನುಭವಿಸ್ಬೇಕಂತ ನಮ್ಮ ತಾಯಿಯವ್ರು ಹೇಳ್ತಾರೆ. ಆಕಿದು ಒಂದು ಮದುವೆ ಮಾಡಂತೇಳಿ ಮದುವೆ ಮಾಡ್ಕೊಂಟ್ರಂದ್ರೆ ಆಸ್ತಿ ಎಲ್ಲ ಇನ್ನೊಬ್ರು ಪಾಲಾಗುತ್ತಂತೇಳಿ ನಾನು ಮದುವೆನೂ ಮಾಡ್ಕೊಡ್ತಾ ಇಲ್ಲ ನಮ್ಮಣ್ಣ. ಹಿಂಗತೆ ಐತೆ ನೋಡ್ರಿ ನನ್ನ ಲೈಫು. ನನ್ನ ಜೀವನಕ್ಕೆ ಯಾರು ಆಸೆ ಇಲ್ಲಂಗೆ ಆಗ್ಬಿಟ್ಟೈತೆ. ನಂದು ಯಾರು ಯಾರ ಹತ್ರನಾರು ಹೇಳ್ಕೋಬೇಕಂದ್ರೂ ಬೇಡಪ್ಪ, ಯಾರು ಹೆಂಗಿರ್ತಾರೋ ಅಂತ ಅನಿಸ್ಬಿಟ್ಟೈತಿ. ಯಾವತ್ತೂ ನಾನು ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ಲ. ಅದು ಯಾಕೋ ನೀವು ನನಗೆ ತುಂಬ ಅಂದ್ರೆ ತುಂಬ ಹತ್ತಿರದವರು ಅಂತ ಅನ್ಸಕತ್ತೀರ ಅಂತ ಹೇಳ್ಕೊಂಡೆ.
ನೀವು ಮೇಲೆಲ್ಲ ನಗ್ತಿರ್ತೀರಿ, ಆದ್ರ ನಿಮ್ಮ ಮನಸ್ಸಿನಾಗ ಇಷ್ಟೊಂದು ದುಃಖ ಐತೆ ಅಂತ ಹೇಳಿ ಗೊತ್ತಿರ್ಲಿಲ್ಲ ರೀ ನನಗೆ.
ಅದು ಹೋಗ್ಲಿ ಬಿಡು. ನಿಮ್ಮದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ?
ಹ್ಞೂ, ನಂದು ಒಂಥರ ಮ್ಯಾರೇಜ್ ಆಗ್ಬಿಟ್ಟೈತ್ರಿ. ನಾನು ಇವಳನ್ನ ಇಷ್ಟಪಟ್ಟು ಮದುವೆ ಆದೆ, ಆದ್ರೆ ಏನು ಮಾಡೋದು, ಬಿಸಿ ತುಪ್ಪ ಆಗ್ಬಿಟ್ಟೈತೆ ನನ್ನ ಜೀವನಕ್ಕೆ ಈಗ. ನಾನು ಹೋಲ್ ಬಿಡ್ರಿ.
ನೋಡ್ರಿ, ನೀವು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡ್ರೆ ಅಂದ್ರೆ ನನ್ನ ಹತ್ರ ಎಲ್ಲ ಶೇರ್ ಮಾಡ್ಕೋಬೋದು, ನಾ ಯಾರ ಹತ್ರ ಹೇಳಂಗಿಲ್ಲ.
ನಮ್ಮ ತಾಯಿಯವರು ರಶ್ಮಿನ್ ಬ್ಯಾಡ ಅಂದರು. ನಾನೇನೋ ಇವಳು ನನ್ನ ಜೊತೆ ಚಂದ ಹೊಂದ್ಕೊಂಡು ಹೋಗೋಣ ಅಂತೇಳಿ ಮದುವೆ ಆದೆ. ಆದ್ರೆ ಮದುವೆ ಆದಾಗಿಂದನೂ ಒಂಥರ ವಿಚಿತ್ರವಾಗಿದ್ದಾಳೆ ಈಕಿ. ನಂದು ಹೊಟ್ಟೆ ಕೇಳಂಗಿಲ್ಲ, ಬರೀ ತಂದೆ ಕೇಳಬೇಕು. ಅಲ್ಲೇ ಊರಾಗ ನೋಡಿದ್ರ ಯಾರ ಜೊತೆನೂ ಹೊಂದಾಣಿಕೆ ಇಲ್ಲ. ಏನು ಮಾಡ್ಬೇಕ್ರಿ? ನಮ್ದು ಆಸರ ಬೇಸರ ಅಂಕರು ಹೊಟ್ಟೆ ಕೇಳಂಗೇನೇ ಇಲ್ಲ. ಎಲ್ಲಾನು ನಾನು ಹೇಳೇ ಮಾಡಿಸ್ಕೋಬೇಕು ಆಕಿ ಕಡೆಯಿಂದ.
ಅಯ್ಯೋ ಹೌದಾ? ಅಲ್ಲ, ಬೇಕಾದಂಗೆ ತಿಳುವಳಿಕಿದ್ದವ್ರ ಥರ ಕಾಣಿಸ್ತಾರಲ್ಲ ರಶ್ಮಿಯವರು.
ನಂದು ಬಿಸಿ ತುಪ್ಪ ಆಗೈತ್ರಿ, ಯಾರ ಹತ್ರನೂ ಹೇಳ್ಕೊಳಕ್ ಆಗಂಗಿಲ್ಲ. ಸುಮ್ಮನೆ ನೀವು ನನಗೆ ಯಾಕೋ ತುಂಬ ಕ್ಲೋಸ್ ಅನ್ಸಿದ್ರಿ ಅಂತ ಹೇಳಕತ್ತೀನಿ. ಏನು ಮಾಡೋದ್ರಿ, ಬಿಸಿ ತುಪ್ಪ ಆಗ್ಬಿಟ್ಟೈತಿ. ಆಕಿ ನನ್ನ ಜೊತೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗವಲ್ದು. ಬರೀ ಹ್ಞೂ ಆಕಿಗೆ ಫೋಟೋ ತಕ್ಕೊಳೋದು, ಆ ಬಟ್ಟೆ ಉಡೋದು ತೊಡೋದು, ಇದನ್ನ ಬಿಟ್ಟರೆ ನಂದು ಏನು ಕೇಳಂಗೇನೇ ಇಲ್ಲ. ಬರೀ ತನ್ನ ರೆಡಿಯಾಗ ಇರ್ತಾಳೆ. ಎಲ್ಲಾನು ನಾವು ಹೇಳಿ ಮಾಡಿಸ್ಕೊಳೋದ. ಏನು ಮಾಡೋದು?
ನಂದು ಒಂಥರ ಕತೆ ಆದ್ರೆ ನಿಮ್ಮದು ಒಂಥರ ಕತೆ ಇದೆಯಲ್ರಿ. ಎಲ್ಲರ ಜೀವನ ಹೆಂಗೆ ಹೆಂಗೆ ಇಟ್ಟಿರ್ತಾನಲ್ಲ ದೇವರು, ಒಬ್ರಿಗೆ ಒಂದು ಕೊಟ್ಟರೆ ಇನ್ನೊಬ್ರಿಗೆ ಒಂದು ಕೊಟ್ಟರೆ ಹಂಗಿಲ್ಲ. ನನಗೂ ಎಲ್ಲರ ಥರ ಮದುವೆ ಆಗಬೇಕು, ಆ ಗಂಡನ ಜೊತೆ ಸುತ್ತಾಡ್ಬೇಕಂತ ಆಸೆ. ಆದ್ರೆ ನಮ್ಮನ್ನ ನೋಡಿದ್ರೆ ಮದುವೆ ಮಾಡ್ಕೊಡ್ತಾ ಇಲ್ಲ. ನಿಮ್ಮದು ಮದುವೆ ಆಗೈತಿ, ಆದ್ರೆ ನಿಮ್ಮ ಹೆಂಡತಿ ನೋಡಿದ್ರೆ ಹಿಂಗೆ ಅಂತ ಹೇಳ್ತಾ ಇದ್ದೀರಲ್ಲ, ಏನಪ್ಪ ಜೀವನ.
ಆದರೂ ನೀವು ಮಾತಾಡಕತ್ರಿ ಅಂದ್ರೆ ನಂಗೆ ಅದೇನೋ ತುಂಬ ಖುಷಿಯಾಗಿರ್ತೀನಿ ನಾನು. ನಿಜವಾಗ್ಲು ನೀವು ತುಂಬ ಫ್ರೆಂಡ್ಲಿ ಆಗಿರ್ತೀರಿ, ಎಲ್ಲ ಅನೂ ತನೂ ಕೇಳ್ತೀರಿ. ಇವತ್ತು ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡಲ್ಲ, ನಂಗೆ ಯಾಕೋ ಮನಸ್ಸು ಹರ್ವಾಳ ಅನಿಸ್ತು ನೋಡ್ರಿ.
ಪ್ಲೀಸ್ ಚಂದ್ರು, ನೀವು ರೀ ಹಾಕಿ ಮಾತಾಡಕ್ಕೆ ಹೋಗ್ಬೇಡ್ರಿ, ಲೀಲಾ ಅಂತ ಕರೀರಿ.
ಮತ್ತು ನೀವು ಮಾತ್ರ ಇಲ್ಲಿ ನನ್ನ ರೀ ಅಂತ ಕರಿತೀರಾ? ಹಂಗಾರೆ ಇನ್ಮೇಲಿದ್ದ ನಾನು ಲೀಲಾ ಅಂತ ಕರಿತೀನಿ, ನೀನು ಚಂದ್ರು ಅಂತ ಕರಿಬೇಕು. ಇಬ್ರು ಬೆಸ್ಟ್ ಫ್ರೆಂಡ್. ಓಕೆ?
ಹ್ಞೂ ಓಕೆ.
ಬಿಟ್ರನ ಹಂಗ ವಿಡಿಯೋ ಮಾಡ್ಕೊಂತ ಹೋಗ್ಬಿಡ್ತಾಳ ನಾನು ಹೆಂಡ್ತಿ. ನಾನೊಬ್ಬ ಅದಿನ ಅನ್ನೋ ಸತಿ ಕಡೆ ನೆನಪಾಡ್ತಾ ತಡ್ರಿ, ಕರ್ಕೊಂಬರ್ತೀನಿ.
ನನಗೆ ಇಂಥ ಹುಡುಗನ ಸಿಗಬೇಕು. ಅಲ್ಲ, ಎಷ್ಟು ಒಳ್ಳೆಯವ್ರು ಅದಾರಲ್ಲ ಇವರು, ನೋಡಕ್ಕೂ ಹ್ಯಾಂಡ್ಸಮ್ ಆಗಿದಾರ. ಹ್ಞೂ ಆಕೆ ನೋಡಿ ಎಷ್ಟು ಪೆದ್ದು ಅದ, ಗಂಡ ಇಷ್ಟು ಚಲೋ ಅದಾನ, ಅವನ ಜೊತೆ ಖುಷಿಯಾಗಿರೋದು ಬಿಟ್ಟು ಬರೀ ಫೋಟೋ ಸೆಲ್ಫಿ ಬರೀ ಇದನ್ನ ಮಾಡ್ತಾಳೆ ಆಕಿ. ಬರೀ ಫೋನ್ಯಾಗ ಮಾತಾಡ್ತಿರ್ತಾಳೆ. ಇಂಥ ಒಳ್ಳೆ ಗಂಡನ್ನ ಇಟ್ಕೊಂಡು ಅದೇನ ಅಂತಲ್ಲ, ಅಂಗೈಯಾಗ ತುಪ್ಪ ಇಟ್ಕೊಂಡು ಆ, ಊರೆಲ್ಲ ಅಡ್ಡಾಡಿದ್ರಂತ ಹಂಗತಿ ಆಯ್ತು. ನಂಗೆ ಯಾಕೋ ಇವ್ರು ತುಂಬ ಮನ್ಸಿಗೆ ಹತ್ರ ಅನ್ಸಕತ್ತಾರ.
ಏ ವಿಡಿಯೋ ಗಿಡಿಯೋ ಮಾಡೋದು ಮುಗಿತೇನ? ಏನ್ ಮನಿಗ್ ಹೊಂಡುದ?
ತಡಿ ತಡಿ, ಇನ್ನೊಂದು ಇಟ್ಟಾಗ ಇನ್ನೊಂದು ಎರಡು ನಿಮಿಷ.
ಈಗಿನ ನನಗೆ ಯಾಕೆ ಏನ್ ಬರ್ಬಾರ್ದು, ಅದು ಯಾಕೋ ಈಕಿನ ನೋಡೋಣ ನನಗೆ ಒಂಥರ ಮನಸ್ನ್ಯಾಗ ಅದೇನೋ ಒಂಥರ ಯಾವಾಗ್ಲೂ ಇವ್ರ ಜೊತೆನೆ ಮಾತಾಡ್ಬೇಕು ಅನಿಸ್ತಾ ಇದೆ ನನಗೆ.
ಹ್ಞೂ ನೋಡ್ರಿ, ಗಂಡ ಹೆಂಡತಿ ಅಂದ್ರೆ ಹೆಂಗಿರ್ಬೇಕಂದ್ರ ಗಂಧ ತೀಡ್ದಂಗೆ ಇರ್ಬೇಕ್ರಿ. ಹೆಂಡತಿ ಅದಕ್ಕೆ ಗಂಡಂದು ಮನಸ್ಸನ್ನ ಅರ್ಥ ಮಾಡ್ಕೋಬೇಕು, ಅವನ ಆಸೆ ಆಕಾಂಕ್ಷೆಗಳು ಏನದಾವ ಅಂತ ಹೇಳಿ ಯೋಚನೆ ಮಾಡ್ಬೇಕು. ಅವನ ಅಭಿರುಚಿ ತಕ್ಕಂತೆ ಹೆಂಡತಿ ಅದಕ್ಕೆ ನಡ್ಕೊಂಡು ಹೋಗ್ಬೇಕು. ಅದೇ ಥರ ಗಂಡ ಅದವನು ಆ ಹೆಂಡತಿ ಅಭಿರುಚಿ ತಕ್ಕಂತೆನ ನಡ್ಕೊಂಡು ಹೋಗ್ಬೇಕು. ಆದರೆ ಈ ಇದ್ರೊಳಗೆ ರೀ, ಈ ರಶ್ಮಿ ಅದಾಳಲ್ಲ, ಭಾಳ ಪೆದ್ದದಾಳ, ಗಂಡನ ಮನಸ್ಸನ್ನ ಅರ್ಥ ಮಾಡ್ಕೊತಾ ಇಲ್ಲ ಅವಳು. ಮುಂದೆ ಇವಳ ಜೀವನ ಏನಾಗುತ್ತೆ ಅಂತೇಳಿ ಮುಂದಿನ ಎಪಿಸೋಡ್ನಾಗ ತೋರಿಸ್ತೀನಿ ರೀ. ಆದ್ರೆ ಇಂಥವ್ರು ಇರ್ತಾರ ಜಗತ್ನ್ಯಾಗ, ಅದೇನ ಅಂತಾರಲ್ರಿ, ಆ ಬಂಗಾರದಂಥ ಜೀವನನ ಹಾಳು ಮಾಡ್ಕೊಳೋದು ಇಂಥ ಪೆದ್ದುಗಳ ರೀ.